ಕಾರ್ ನೋಡು.
ಮಸ್ತ್ ಐತಿ, ಫುಲ್ ಫ್ಲೇವರ್ ಐತಿ ಬಾಯಲ್ಲಿ. ಚಟ್ಪಟ, ಚಿಲ್ಲಿ, ಏನೋ ಒಂಥರ ಕ್ರಿಸ್ಪಿ ಇದೆ, ಮಸ್ತ್ ಐತಿ.
Okay, not up to the mark.
ಹಾ.
Not up to the mark. ಇದ್ರೊಳಗೆ ಗ್ರೇವಿ ಎಲ್ಲ ಕೊಡ್ತಾನೆ ಕೊಟ್ಟಿಲ್ಲ.
ಫ್ರೈಡ್ ರೈಸ್ ಇದೆ.
ಟ್ರಿಪಲ್ ಸೆಜ್ವಾನ್.
ಟ್ರಿಪಲ್ ಸೆಜ್ವಾನ್ ಅಂತ ನೋಡ್ರಿ ಇದು.
ಹಿಂಗಿರಂಗಿಲ್ಲ ಅದು. ಅದಕ್ಕೇನು ಮಾಡ್ತಾನು, ಗ್ರೇವಿ ಕೊಡ್ತಾನೆ.
ಅಷ್ಟೇನು ಸರಿ ಇಲ್ಲ.
ನಾವು ಕಂಪ್ಲೇಂಟ್ ಹಾಕ್ಬೇಕು ನಿಮ್ಗೆ, ಹಿಂಗೆ ನಮ್ಮ ವಿಡಿಯೋ ಮಾಡಿ ಹಾಕ್ತಾರೆ, ಚಲೋ ಇಲ್ಲ ಅಂತೇಳಿ.
ಇವ್ರು ಏನು ಹೇಳತ್ತಾರ ನೋಡ್ರಿ ಇಲ್ಲೇ. ರೀ, ಏನಿದ?
ಬಾದಾಮಿ.
ಇಲ್ಲ, ಪಿಸ್ತಾ ಮಿಲ್ಕ್ ಇರ್ಬೇಕು.
ಇದು ಪಿಸ್ತಾ.
ಇದು ಬಾದಾಮ್ ಮಿಲ್ಕ್, ಇದು ಪಿಸ್ತಾ ಮಿಲ್ಕ್, ಇದು ಟೀ, ಸಿಂಪಲ್ ಟೀ. ಫುಡ್ ಸ್ಟ್ರೀಟ್ ಅಂತೆ. ಸೊ ಮಸ್ತ್ ಇತ್ತು, ಆಸಮ್ ಇತ್ತು. ಎಲ್ಲ ಫುಡ್ ನನಗೆ ಭಾಳ ಇಷ್ಟ ಆಯಿತು. ಸೊ ನೋಡಿ, ಇವಳು ನನ್ನ ಕಸಿನ್ನು ಸ್ಮಿತಾ ಅಂತ, ಇಲ್ಲೇ ಹುಬ್ಳಿಯಲ್ಲಿ ಇರೋದು. ಸೊ ಇವ್ರ ಮನೆಗೆ ನಾವು ಬಂದಿದ್ದು ಈಗ. ಓಕೆ, ನೆಕ್ಸ್ಟ್ ವ್ಲಾಗ್ನಲ್ಲಿ ಮತ್ತೆ ಸಿಗ್ತೇನೆ ನಿಮ್ಮ ಜೊತೆ. ನನ್ನ ವಿಡಿಯೋ ನೀವು ನೋಡಿದರೆ ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ ಹಾಗೂ ಕಮೆಂಟ್ ಮಾಡಿ ಹಾಗೂ ಶೇರ್ ಮಾಡಿ. ನೆಕ್ಸ್ಟ್ ವ್ಲಾಗ್ನಲ್ಲಿ ಮತ್ತೆ ಸಿಗ್ತೀನಿ ನಿಮ್ಮ ಜೊತೆ. ಬಾಯ್ ಬಾಯ್.